ತ್ಯಾಗ ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬವನ್ನು ಮುಸ್ಲಿಂ ಬಾಂಧವರು davanagere ಯಲ್ಲಿ ಶ್ರದ್ಧಾಭಕ್ತಿಯಿಂದ ಆಚರಿಸಿದರು. ನಗರದ ಪಿಬಿ ರಸ್ತೆಯಲ್ಲಿ ಜಮಾಯಿಸಿದ ಸಾವಿರಾರು ಮುಸ್ಲಿಂ ಬಾಂಧವರು ನಾಡಿಗೆ ಒಳಿತಾಗಲಿ, ಸಮೃದ್ಧ ಮಳೆ ಬೆಳೆಯಾಗಲಿ ಎಂದು ಸಾಮೂಹಿಕವಾಗಿ ಪ್ರಾರ್ಥನೆ ಸಲ್ಲಿಸಿದರು. ಪರಸ್ಪರ ಹಬ್ಬದ ಶುಭಾಶಯ ವಿನಿಮಯ ಮಾಡಿಕೊಂಡರು. ಈ ವೇಳೆ ಮುಸ್ಲಿಂ ಸಮುದಾಯದ ಧರ್ಮಗುರುಗಳು, ಮುಖಂಡರು ಸೇರಿದಂತೆ ಸಾವಿರಾರು ಜನ ಮುಸ್ಲಿಂ ಬಾಂಧವರು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇಂದು ಶನಿವಾರ davanagere ಯ PB ರೋಡ್ನ ಈದ್ಗಾದಲ್ಲಿ ತಂಜೀಮುಲ್ ಮುಸ್ಲಿಮೀನ್ ಫಂಡ್ ಅಸೋಸಿಯೇಷನ್ನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಇಲ್ಲಿ ನೆರೆದಿದ್ದೇವೆ. ಕಾರಣ, ಇಂದು ಈದುಲ್ ಅಜಾ ಬಕ್ರೀದ್ ಹಬ್ಬವನ್ನು ಆಚರಿಸಲು davanagere ನಗರದ ಸಮಸ್ತ ಮುಸ್ಲಿಂ ಬಾಂಧವರು ಇಲ್ಲಿ ನೆರೆದಿದ್ದೇವೆ. ಈ ಹಬ್ಬ ಶಾಂತಿಯ ಸಂದೇಶವಾಗಿ ನಮ್ಮ ಪೈಗಂಬರರಾದಂತಹ ಇಬ್ರಾಹಿಂ ಅಲೈಹಿಸ್ಸಲಾಂರವರ ಒಂದು ಅನುಸರಿಸಿ ಅವರು ನೀಡಿದ ಬಲಿದಾನದ ಅಂಗವಾಗಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ಹಬ್ಬದಲ್ಲಿ ನಾವು ಏನು ಕುರಿಗಳನ್ನು, ಆಡುಗಳನ್ನು ನಾವು ಏನು ಬಲಿದಾನದ ರೂಪದಲ್ಲಿ ಕೊಡ್ತೀವಿ, ಅದನ್ನು ಎಲ್ಲರಿಗೂ ಹಂಚಿ ಮೂರು ಭಾಗ ಮಾಡಿ, ಒಂದು ಬಡಬಗ್ಗರಿಗೆ, ಒಂದು ಸಹೋದರರಿಗೆ ಮತ್ತು ಒಂದು ಕುಟುಂಬಸ್ಥರಿಗೆ, ಮೂರು ಪಾಲು ಸಮಪಾಲು ಮಾಡಿ ಅದನ್ನು ನಾವು ಎಲ್ಲರಿಗೂ ಹಂಚ್ತೇವೆ. ಈ ಒಂದು ಹಬ್ಬದ ವಾತಾವರಣದಲ್ಲಿ ಯಾವುದೇ ರೀತಿಯ ಜಾತಿ, ಮತ, ಧರ್ಮದ ಭೇದವಿಲ್ಲದೆ ಎಲ್ಲರ ಸುಖ, ಶಾಂತಿ, ನೆಮ್ಮದಿಗಾಗಿ ಮತ್ತು ನಮ್ಮ ಭಾರತ ದೇಶದ ಸುಖ ಶಾಂತಿಗಾಗಿ ನಾವು ಇಲ್ಲಿ ಇವತ್ತು ಪ್ರಾರ್ಥನೆ ಮಾಡಿದ್ದೇವೆ. ಹಾಗೂ ಈ ನಮ್ಮ davanagere ನಗರದಲ್ಲಿ ಶಾಂತಿ ಮತ್ತು ನೆಮ್ಮದಿ ನೆಲೆಸಲಿ, ಇಲ್ಲಿ ಅಭಿವೃದ್ಧಿ ಹೊಂದಲಿ, ಇಲ್ಲಿ ಯಾವುದೇ ಒಂದು ವಿಧವಾದ ಕೋಮುದ್ವೇಷ ಹರಡದೆ ಎಲ್ಲರಿಗೂ ಅನುಕೂಲ ಆಗಲಿ. ಎಲ್ಲ ನಮ್ಮ ಮುಸ್ಲಿಂ ಬಾಂಧವರಿಗೆ ಮತ್ತು ಹಿಂದೂ ಬಾಂಧವರಿಗೆ, ಎಲ್ಲ ಸಮಾಜದ ಬಾಂಧವರಿಗೆ ಇಲ್ಲಿ ಇಂದು ನಮ್ಮ ಮೌಲಾನಾರವರು ಪ್ರಾರ್ಥನೆ ಮಾಡಿದ್ದಾರೆ, ಮಳೆಗಾಗಿ ಪ್ರಾರ್ಥನೆ ಮಾಡಿದ್ದಾರೆ. ಇಲ್ಲಿ ನೆರೆದಿರ್ತಂಥ ಎಲ್ಲರಿಗೂ ನಾವು ತಂಜೀಮ್ ಮುಸ್ಲಿಮೀನ್ ಫಂಡ್ ಅಸೋಸಿಯೇಷನ್ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
ಇವತ್ತು ಬಕ್ರೀದ್ ಹಬ್ಬದ ಎಲ್ಲರಿಗೆ ಶುಭಾಶಯಗಳು. ಶಾಂತಿಯಿಂದ ಎಲ್ಲರೂ ಹಬ್ಬ ಆಚರಿಸಿದ್ದಾರೆ ಮತ್ತು ಈ ವಿಶಾಲ ಮೈದಾನ ಈದ್ಗಾ ಮೈದಾನದಲ್ಲಿ ಎಲ್ಲರಿಗೆ ನಮ್ಮ ದೇಶಕ್ಕೆ ಶಾಂತಿ ಶಾಂತಿ ಶಾಂತಿಗೆ ಎಲ್ಲರಿಗೆ ದುವಾ ಹಾಗೂ ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ಅಮನ್ ಶಾಂತಿ ಇರಬೇಕು, ನಮ್ಮ ಕರ್ನಾಟಕದಲ್ಲಿ ಶಾಂತಿ ಅಮನ್ ಇರಬೇಕು, ಆ ಥರ ಎಲ್ಲರಿಗೆ ದುವಾ ಮಾಡಿದ್ದಾರೆ. ಎಲ್ಲರಿಗೆ ಇದು ಹಬ್ಬದ ಶುಭಾಶಯಗಳು. ಆಮೇಲೆ ಎಲ್ಲರಿಗೆ ಮೆಸೇಜ್ ಕೊಟ್ಟಿದ್ದಾರೆ.